Hi friends, welcome to my YouTube channel. ಇವತ್ತು ನಾನು ನನ್ನ ಮಗಳದ್ದು ಕೆಲವು ಫೋಟೋ ಶೂಟದು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಿಮಗೂ ಇಷ್ಟ ಆಯಿತು ಅಂದರೆ ಈ ಥರ ಥೀಮ್ ಎಲ್ಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಮಕ್ಕಳಿಗೆ ಮಂತ್ಲಿ ಫೋಟೋ ಶೂಟ್ ಮಾಡೋದಕ್ಕೆ. ಇದು ಅವಳು 15 20 ಡೇಸ್ ಇದ್ದಾಗ ಫಾದರ್ಸ್ ಡೇ ಸ್ಪೆಷಲ್ ಅಂದ್ಬಿಟ್ಟು ಇದನ್ನು ಮಾಡಿದೆ. ಅಕ್ಕಿ ಮತ್ತು ಬೇಳೆಯಲ್ಲಿ ಮಾಡಿರೋದು. ಅದು ಪಪ್ಪ ಅಂತ ಬರ್ದಿರೋದು ಕಡಲೆ ಬೀಜ. ತುಂಬ ಚೆನ್ನಾಗಿ ಬಂತು. ಆದರೆ ಅವಳೇ ಫೋಟೋ ವೀಡಿಯೋಸ್ ತೆಗೆಸ್ಕೊಳ್ಳೋಕ್ಕೆ ತುಂಬ ಹಠ ಮಾಡ್ತಿದ್ಲು. ಚಿಕ್ಕ ಪಾಪು ಅಲ್ವಾ, ಅದು ಅಲ್ಲದೆ ಫೇಸಸ್ ಎಲ್ಲ ರ್ಯಾಷಸ್ ಆಗಿಬಿಟ್ಟಿತ್ತು. ತುಂಬ ಹಠ ಮಾಡ್ತಿದ್ಲು. ಇದು ಅವಳದು 1 month photo shoot, angel theme ಮಾಡಿದೆ. ಇದು ಫಸ್ಟು ಡ್ರೆಸ್ಸು. ಇದರಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಕೆಲವು ಫೋಟೋಸ್ಗಳನ್ನ ಹಾಕಿದ್ದೀನಿ. ಅದು ಅಲ್ಲದೆ ತುಂಬ ಅಳ್ತಿದ್ಲು, ತುಂಬ ಹಠ ಮಾಡ್ತಿದ್ಲು ಅವಳು 1 ಮಂತಲ್ಲಿ. ಏನೇ ಅಳೋದು, ಬರೀ ಅಳೋದು ಅಳೋದು ಅಳೋದು. ಇಲ್ಲಿ ನೋಡಿ ಅವಳು ಅಳೋದು ನೀವು ಕೇಳಿಸ್ತಿದೆ ಅನಿಸುತ್ತೆ. ತುಂಬ ಹಠ ಮಾಡ್ತಿದ್ಲು. ಆಮೇಲೆ ಅವಳಿಗೆ ಆ ಡ್ರೆಸ್ನ ತೆಗೆದು ವೈಟ್ ಕಲರ್ದು ಇದು ಡ್ರೆಸ್ ಹಾಕಿ ಪುನಃ ಒಂದು ಫೋಟೋ ಶೂಟ್ ಮಾಡಿದ್ದು. ಚೆನ್ನಾಗಿತ್ತು ಏಂಜಲ್ ಥೀಮು. ಅದು ಫ್ಲವರು ಮತ್ತು ಮನೇಲಿ ಹಳೇದು ಇನ್ವಿಟೇಷನ್ ಕಾರ್ಡ್ ಇರುತ್ತಲ್ಲ, ಅದರಲ್ಲಿ ಸ್ಟಾರ್ಗಳನ್ನ ಕಟ್ ಮಾಡಿ ಆ ಥರ ಮಾಡಿದ್ದು ಚೆನ್ನಾಗಿ ಬಂದಿತ್ತು. ಇದು ಅವಳು 2 ಮಂತ್ ಇದ್ದಾಗ. ಇದ್ರಲ್ಲಿ ಮಾತ್ರ ತುಂಬ ಚೆನ್ನಾಗಿ ಬಂತು. ಯಾಕಂದರೆ ಅವಳು ಬೆಳಗ್ಗೆ ಮಲ್ಕೊಂಡ್ರೆ ಸಂಜೆ ತನಕ ಎದ್ದೇಳ್ತಿರ್ಲಿಲ್ಲ. ಸೊ ಹಂಗೆ ರೆಡಿ ಮಾಡಿ ಹಂಗೆ ಎತ್ಕೊಬಂದು ಆ ಟಬ್ ಒಳಗಡೆ ಮಲಗಿಸಿದ್ದೆ. ಅವಳಿಗೆ ತೊಟ್ಲಲ್ಲಿ ಮಲಗ್ದಂಗೆ ಫೀಲ್ ಆಗ್ತಿತ್ತು ಅನಿಸುತ್ತೆ. ಚೆನ್ನಾಗಿ ಮಲ್ಕೊಂಡಿದ್ಲು. ಇದು ಅವಳು 3ನೇ ತಿಂಗಳದು. ಅವತ್ತೇ 26th Krishna Janmashtami ಇತ್ತು. ಸೊ ಹಂಗಾಗಿ ಕೃಷ್ಣಂದು ಥೀಮೆಲ್ಲ ಮಾಡಿ ಅವಳಿಗೆ ವೇಲಲ್ಲೇ ಕಚ್ಚೆ ಥರ ಉಡ್ಸಿ ಈ ಥರ ಎಲ್ಲ ಮಾಡಿದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಲು, ಗುಂಡು ಗುಂಡಕ್ಕೆ ಗುಂಡಮ್ಮನ ಥರ ಚೆನ್ನಾಗಿ ಬಂತು ಇದೆಲ್ಲ. ನಿಮಗೂ ಈ ಥರ ಎಲ್ಲ ಫೋಟೋಶೂಟ್ ಐಡಿಯಾ ಮಾಡಬೇಕು ಅಂತ ಇಷ್ಟ ಆಗಿರುತ್ತೆ ನೋಡಿ. ನಾನು ಕೂಡ ಸುಮ್ಮನೆ ಹಂಗೆ ರೆಡಿ ಆಗಿಬಿಟ್ಟು ನನ್ನ ಮಗಳ ಜೊತೆ ಫೋಟೋಸ್ ತೆಗೆಸ್ಕೊಬಿಟ್ಟೆ. ನಿಮಗೂ ಕೂಡ ಈ ಥೀಮೆಲ್ಲ ಇಷ್ಟ ಆಯಿತು ಅಂದರೆ ಒಂದು ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.